ನಮಸ್ತೆ ಎಲ್ಲರಿಗೂ. ಇವತ್ತು ನಾನೊಂದು ಹಪ್ಪಳ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಈ ಹಪ್ಪಳ ಈಗ ಬೇಸಿಗೆ ಕಾಲದಲ್ಲಿ ಮಾಡಿ ಇಟ್ಕೊಂಡ್ರೆ ಮಳೆಗಾಲದಲ್ಲಿ ಊಟದ ಜೊತೆಗಾದರೂ ಉಪಯೋಗ ತಿನ್ಬೋದು, ಇಲ್ಲ ಸಂಜೆ ಸ್ನ್ಯಾಕ್ಸ್ ಜೊತೆಗಾದರೂ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ಹಾಗೆ ಈ ಹಪ್ಪಳನ ಮಾಡೋದು ತುಂಬ ಸುಲಭ ಕೂಡ. ನಾನಿಲ್ಲಿ ಅನ್ನವನ್ನು ಬಳಸ್ಕೊಂಡು ಮಾಡಿರುವಂತಹ ಹಪ್ಪಳ ಇದು. ತುಂಬ ಗರಿಗರಿಯಾಗಿ, ಅದೇ ರೀತಿ ಒಂದು ಸ್ವಲ್ಪ ಕೂಡ ಒಡೆಯದೆ ಹಪ್ಪಳನ ನೀವು ರೆಡಿ ಮಾಡ್ಕೊಳ್ಬೋದು. ಹಾಗಾದರೆ ಈ ರುಚಿಕರ, ಅದೇ ರೀತಿ ಸುಲಭವಾಗಿ ಮಾಡುವಂತಹ ಹಪ್ಪಳನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು ನೋಡಿ ಈ ಅಳತೆಯಲ್ಲಿ 1 ಕಪ್ ಆಗುವಷ್ಟು ರೇಷನ್ ಅಕ್ಕಿ ಅಥವಾ ಯಾವುದೇ ಮಾಮೂಲಿ ಬೆಳ್ತಿಗೆ ಅಕ್ಕಿಯನ್ನು ತಗೊಳ್ಬೋದು. 1 ಕಪ್ ಆಗುವಷ್ಟು ಅಕ್ಕಿಯನ್ನು ತಗೊಂಡು ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೇನೆ. ಈಗ ಅದೇ ಕಪ್ನಲ್ಲಿ 4 ಕಪ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಬೇಯಿಸಿ. ಹಾಗೆ ಉಪ್ಪು ಹಾಕುವಾಗ ಸ್ವಲ್ಪ ಜಾಗ್ರತೆ, ಯಾಕೆಂದರೆ ಎಣ್ಣೆಯಲ್ಲಿ ಕರಿಯುವ ಅಂಶಗಳಿಗೆ ಅಥವಾ ಐಟಮ್ಗಳಿಗೆ ನೀವು ಉಪ್ಪನ್ನು ಜಾಸ್ತಿ ಹಾಕಿದ್ರೆ ತುಂಬ ಉಪ್ಪು ಉಪ್ಪು ಅನಿಸುತ್ತೆ, ನೋಡ್ಕೊಂಡು ಹಾಕಿ. ಹಾಗೆ ಇಲ್ಲಿ ನಾನು ಅನ್ನನ 2 ವಿಷಲ್ ಕೂಗಿಸ್ಕೊಂಡಿದ್ದೇನೆ. ಈಗ ಪ್ರೆಷರ್ ಎಲ್ಲ ಎಳ್ದಾದ ಮೇಲೆ ನೋಡಿ ಅನ್ನ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಒಂದು ಮ್ಯಾಶರ್ನ ಸಹಾಯದಿಂದ ಈ ರೀತಿಯಾಗಿ ನುಣ್ಣಗೆ ಮ್ಯಾಶ್ ಮಾಡ್ಕೊಳ್ಬೇಕು, ಒಂದು ಸ್ವಲ್ಪ ಕೂಡ ತರಿ ಇರಬಾರ್ದು. ಅದಾದಮೇಲೆ ನಿಮಗೆ ಹಸಿಮೆಣಸಿನ್ಕಾಯಿ ಬೇಕಿದ್ರೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಬೋದು, ಇಲ್ಲ ನಾನಿಲ್ಲಿ ರೆಡ್ ಚಿಲ್ಲಿ ಫ್ಲೇಕ್ಸ್ ಅಥವಾ ಒಣಮೆಣಸಿನಕಾಯಿಯ ತರಿ, ಹಾಗೆ ಸ್ವಲ್ಪ ಎಳ್ಳು, ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೇನೆ. ನೀವು ಬೇಕಿದ್ರೆ ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆ ಉಪ್ಪು ಏನಾದರೂ ಕಡಿಮೆ ಇದ್ದರೆ ಈ ಹಂತದಲ್ಲಿ ಉಪ್ಪನ್ನು ಕೂಡ ಸೇರಿಸ್ಕೊಂಡು ನೀವು ಹದ ಮಾಡ್ಕೊಳ್ಬೋದು. ಈಗ ನೋಡಿ ಹಿಟ್ಟು ಚೆನ್ನಾಗಿ ನೋಡಿ ಕೈಗೆ ಸ್ವಲ್ಪ ಕೂಡ ಅಂಟ್ಕೊಳ್ಳೋದಿಲ್ಲ, ಆ ರೀತಿ ಹಿಟ್ಟು ರೆಡಿಯಾಗಿದೆ. ಈಗ ಕೈಗೊಂದು ಸ್ವಲ್ಪ ಎಣ್ಣೆನ ಪಸೆ ಮಾಡಿಕೊಂಡು ಈ ರೀತಿಯಾಗಿ ನಿಂಬೆಹಣ್ಣಿನ ಗಾತ್ರದ ಉಂಡೆಗಳನ್ನು ಮಾಡಿಟ್ಕೊಳ್ಬೇಕು. ಹಿಟ್ಟು ನೋಡಿ ತುಂಬ ಸಾಫ್ಟಾಗಿ ನೀವು ಮ್ಯಾಶ್ ಮಾಡ್ಕೊಂಡಿರಬೇಕು, ಎಲ್ಲೂ ಕೂಡ ಒಂದು ಸ್ವಲ್ಪ ಕೂಡ ತರಿ ಇರಬಾರ್ದು. ಚೆನ್ನಾಗಿ ಆ ರೀತಿ 1ಕ್ಕೆ 4 ಕಪ್ ನೀರನ್ನು ಹಾಕಿ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿ ಮ್ಯಾಶ್ ಮಾಡೋದಕ್ಕೆ ಬರ್ತದೆ, ನಿಮಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಈಗ ಇಲ್ಲಿ ಇದನ್ನು ಪೂರ್ತಿಯಾಗಿ ಉಂಡೆನ ಮಾಡ್ಕೊಳ್ಬೇಕು. ನಾನು ಹಾಕಿರುವಂತಹ ಮೆಷರ್ಮೆಂಟಿಗೆ 45ರಿಂದ 50 ಹಪ್ಪಳ ಆಗುತ್ತೆ. ತುಂಬ ದೊಡ್ಡ ದೊಡ್ಡದು ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಕರ್ದ ಮೇಲೆ ಅದನ್ನ ದೊಡ್ಡದಾಗುತ್ತೆ, ತುಂಬ ದೊಡ್ಡದಾಗ್ತದೆ. ಈಗ ಇನ್ನಿಲ್ಲಿ ನಾನೊಂದು ಪ್ಲಾಸ್ಟಿಕ್ ಶೀಟನ್ನ ಹರಡ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡು ಇಟ್ಕೊಂಡಿದ್ದೇನೆ. ಅದಲ್ಲದೆ ಒಂದು ಫ್ಲ್ಯಾಟ್ ಆಗಿರುವಂತಹ ತಟ್ಟೆ ಮತ್ತು ಒಂದು ಪ್ಲಾಸ್ಟಿಕ್ ಶೀಟನ್ನು ಕೂಡ ಇಟ್ಕೊಂಡಿದ್ದೇನೆ. ಪ್ಲಾಸ್ಟಿಕ್ ಶೀಟು ಹಾಗೂ ತಟ್ಟೆ ಎರಡಕ್ಕೂ ಕೂಡ ಒಂದು ಸ್ವಲ್ಪ ಎಣ್ಣೆನ ಪಸೆ ಮಾಡ್ಕೊಂಡಿದ್ದೇನೆ. ಈಗ ದೊಡ್ಡದಾಗಿರುವಂತಹ ಪ್ಲಾಸ್ಟಿಕ್ ಶೀಟ್ ಮೇಲೆ ಉಂಡೆನ ಇಟ್ಟು ಮೇಲಿಂದ ಇನ್ನೊಂದು ಪ್ಲಾಸ್ಟಿಕ್ ಕವರಿಂದ ಕವರ್ ಮಾಡಿ ಅದರ ಮೇಲೆ ಆ ರೀತಿ ಪ್ರೆಸ್, ನೀವು ನೋಡಿದ್ರಲ್ಲ ಅದೇ ರೀತಿಯಾಗಿ ನೀವು ಪ್ರೆಸ್ ಮಾಡಿದರೆ ಹಪ್ಪಳ ರೆಡಿಯಾಗುತ್ತೆ. ನೀವು ಮೇಲಿಂದ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಕೈಯಿಂದ ಈ ರೀತಿ ಅಗಲವಾಗಿ ಹರಡ್ಕೊಳ್ಬೋದು.
ತುಂಬಾ ಚೆನ್ನಾಗಿ ಬರ್ತದೆ. ತುಂಬ ತೆಳ್ಳಗೆ ಮಾಡಲಿಕ್ಕೆ ಹೋಗಬೇಡಿ, ಒಂದು ಮೀಡಿಯಮ್ ಸೈಜಲ್ಲಿ ತೆಳ್ಳಗೆ ಮಾಡ್ಬೋದು, ಏನೂ ಆಗೋದಿಲ್ಲ, ಎಲ್ಲೂ ಕೂಡ ಒಡೆಯೋದಿಲ್ಲ, ಬಿರುಕು ಬಿಟ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿ ಬರ್ತದೆ. ಅದೇ ರೀತಿ ಹಪ್ಪಳ ತಿನ್ನೋದಕ್ಕೆ ಕೂಡ ತುಂಬಾ ರುಚಿಯಾಗಿರ್ತದೆ. ನಾನು ಕೂಡ ಒಂದು ವಿಡಿಯೋ ನೋಡಿಕೊಂಡೇ ಮಾಡಿರುವಂಥದ್ದು, ಒಮ್ಮೆ ಟ್ರೈ ಮಾಡಿದೆ, ಹಪ್ಪಳ ತುಂಬ ಚೆನ್ನಾಗಿ ಬಂತು. ಅದಾದಮೇಲೆ ನಿಮಗೂ ಕೂಡ ತೋರಿಸೋಣ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೇನೆ. ಈ ರೀತಿ <clears throat> ಬಿಸಿಲಲ್ಲಿ ಇಟ್ಟು ಒಣಗಿಸ್ಬೇಕು. 2 ದಿನ ಒಣಗಿಸಿ, ಈ ಬಿಸಿಲಿಗೆ 2 ದಿನ ಸಾಕಾಗುತ್ತೆ, ಇಲ್ಲ 3 ದಿನ ಬೇಕಾದರೂ ಒಣಗಿಸ್ಕೊಳ್ಬೋದು. ನೋಡಿ, ಒಂದು ಸ್ವಲ್ಪ ಕೂಡ ಒಡಿಲಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಹಪ್ಪಳ. ಅದೇ ರೀತಿ ಗಟ್ಟಿ ಕೂಡ ಇದೆ, ತುಂಬ ತೆಳ್ಳಗೆ ಕೂಡ ಇಲ್ಲ. ನಿಮಗೆ ರೆಡ್ ಚಿಲ್ಲಿ ಫ್ಲೇಕ್ಸ್ ಬೇಡ ಅಂತೇಳಿ ಆದರೆ ಈ ರೀತಿ ಪ್ಲೇನ್ ಆಗಿ ಕೂಡ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ 2 ರೀತಿ ಮಾಡ್ಕೊಂಡಿದ್ದೀನಿ. ಈಗ ಕರಿಯೋಣ ನೋಡಿ. ಎಣ್ಣೆ ಬಿಸಿ ಆದ ಮೇಲೆ ಈ ರೀತಿ ಹಪ್ಪಳನ ಹಾಕ್ಕೊಂಡು ಎಣ್ಣೆಯಲ್ಲಿ ಕರೆದುಕೊಂಡ್ರೆ ರುಚಿಕರವಾದಂತಹ, ಅದೇ ರೀತಿ ತುಂಬ ಸುಲಭವಾಗಿರುವಂತಹ ಹಪ್ಪಳ ರೆಡಿಯಾಯಿತು. ಎಣ್ಣೆ ಹೀರಿದಾಗೆ ಕಾಣ್ತದೆ, ಆದರೆ ಸ್ವಲ್ಪ ಹೊತ್ತಿಗೆ ಎಣ್ಣೆ ಎಲ್ಲ ಡ್ರೈ ಆಗಿ ತುಂಬಾ ಚೆನ್ನಾಗಿರ್ತದೆ. ಹಾಗೆ ಇದು ಎಷ್ಟು ಕ್ರಿಸ್ಪಿ ಆಗಿದೆ ಅಂತ ಕೂಡ ತೋರಿಸ್ಕೊಡ್ತೇನೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಮುರಿಯೋದಕ್ಕೆ ಬರುತ್ತೆ, ಆಮೇಲೆ ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಆಗಿದೆ ನೋಡಿ, ಪುಡಿ ಪುಡಿ ಆಗ್ತದೆ, ಅಷ್ಟು ಚೆನ್ನಾಗಿ ಬರ್ತದೆ. ನೀವು ಒಮ್ಮೆ ಖಂಡಿತ ಮನೇಲಿ ಟ್ರೈ ಮಾಡಿ. ಇದು ನೋಡಿ ಡಬಲ್ ಸೈಜ್ ಆಗ್ತದೆ ನೋಡಿ. ಈ ಸೈಜಲ್ಲಿ ಹಪ್ಪಳ ಇತ್ತು, ಕರ್ದ ಮೇಲೆ ಡಬಲ್ ಸೈಜ್ ಆಗುತ್ತೆ, ತುಂಬಾ ರುಚಿಯಾಗುತ್ತೆ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ.